Hi friends, welcome back to my YouTube channel. ಇವತ್ತು ನಿನ್ನೆದೇ ವಿಡಿಯೋ ಕಂಟಿನ್ಯೂಷನ್ ವಿಡಿಯೋ ಆಗಿರುತ್ತೆ. ಲಾಸ್ಟ್ ವಿಡಿಯೋದಲ್ಲೇ ಹೇಳಿದ್ದೆ ನಾನು ನಿಮಗೆ ಒಂದು ಪ್ಲೇಸಿಗೆ ಹೋಗ್ತಾ ಇದ್ದೀನಿ ಅಂತ ಹೇಳಿಬಿಟ್ಟು. ಯಾವುದಪ್ಪ ಆ ಪ್ಲೇಸು ಅಂತ ಅಂದರೆ ಬೆಟ್ಟದ ಭೈರವೇಶ್ವರ ಅಂತ ಹೇಳ್ಬಿಟ್ಟು ಸಕಲೇಶ್ಪುರದ ಹತ್ರ ಇರೋದು. ಆ ಪ್ಲೇಸಿಗೆ ತುಂಬ ದಿನದಿಂದ ಅನ್ಕೋತಾ ಇದ್ದೆ ಹೋಗಬೇಕು ಹೋಗಬೇಕು ಅಂತ. ಫೈನಲಿ ಇವತ್ತು ದಿನ ಕೂಡಿ ಬಂದಿದೆ ಹೋಗೋಕ್ಕೆ, ಹಾಗಾಗಿ ಹೋಗೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀವಿ. ವೆದರ್ ಅಂತೂ ಸಖತ್ತಾಗಿತ್ತು ಮಾತ್ರ. ಬಿಸಿಲಿದ್ರೂ ಏನು ಸೆಕೆ, ತುಂಬ ಸೆಕೆ ಆ ಥರ ಏನಿರಲಿಲ್ಲ. ನಾವು ಹೋಗಿದ್ದ ದಿನ ಏನು ಮಳೆ ಇರಲಿಲ್ಲ, ಸ್ವಲ್ಪ ಬಿಸಿಲೇ ಇತ್ತು. ಆದ್ರೂ ಏನು ತುಂಬ ಸೆಕೆ ಆ ಥರ ಏನಿರಲಿಲ್ಲ. ಆವಾಗ ಮಳೆ ಬಂದು ಎಲ್ಲ ಗ್ರೀನರಿ ಆಗಿರೋದ್ರಿಂದ ಆ ಗ್ರೀನರಿನ ನೋಡಿಕೊಂಡು ವೆದರ್ನ ಎಂಜಾಯ್ ಮಾಡಿಕೊಂಡು ಹೋಗ್ತಾ ಇದ್ದೀವಿ. ನಮ್ಮ ಗೊಂಬೆ ಬಂಗಾರಿ ಮುದ್ದು ಎಲ್ಲ ಮಲ್ಕೊಂಡಿದ್ರು ಇಬ್ಬರೂ, ನಾವಿಬ್ಬರು ಹಾಗೆ ಮಾತಾಡಿಕೊಂಡು ಒಂದು ಜಾಲಿ ರೈಡ್ ಅಂತಲೇ ಹೇಳ್ಬೋದು. ಹಾಗೆ ಹೊರಟ್ವಿ, ಚೆನ್ನಾಗಿತ್ತು. ಹಾಗೆ ರೋಡೂ ಚೆನ್ನಾಗಿದೆ. ಒಂದು ಕಿಲೋಮೀಟರ್ ಏನೋ ಈ ಥರ ಮಡ್ ರೋಡ್ ಇದೆ ಅಷ್ಟೇ. ಆ ಥರ ಏನೋ ತುಂಬ ಇದ್ರ ಥರ ಏನೋ ರೋಡು ಹಾಳಾಗಿದೆ ಆ ಥರ ಏನಿಲ್ಲ, ಚೆನ್ನಾಗಿದೆ ರೋಡೂ, ಹೋಗ್ಬೋದು. ಇವಾಗಿನ್ನೂ ಹೊಸದಾಗಿ ಸಿಮೆಂಟ್ ರೋಡ್ ಮಾಡಿದ್ದಾರೆ, ದೇವಸ್ಥಾನದ ತನಕನೂ ಸಿಮೆಂಟ್ ರೋಡ್ ಮಾಡಿದ್ದಾರೆ. ತುಂಬಾ ಚೆನ್ನಾಗಿ ಮಾಡಿದ್ದಾರೆ ರೋಡನ್ನ. ಏನಾದರೂ ಅದೇ ಅನ್ಕೋತಾ ಇದ್ವಿ ನಾವು, ರೋಡ್ ಮಾಡೋ ಟೈಮಲ್ಲಿ ಏನಾದರೂ ಬಂದಿದ್ದರೆ ಏನು ಕತೆ ನಮ್ಮದು, ಹೋಗೋಕ್ಕಾಗ್ತಿರ್ಲಿಲ್ಲ, ಹರಸಾಹಸ ಪಡಬೇಕಿತ್ತು ಅಂತೇಳ್ಬಿಟ್ಟು. ನೋಡಿ ಎಷ್ಟು ತುಂಬ ಚೆನ್ನಾಗಿ ಮಾಡಿದ್ದಾರೆ ರೋಡು, ದೊಡ್ಡದಾಗೇ ಇದೆ, ಏನು ತುಂಬ ಚಿಕ್ಕದು ಆ ಥರನೂ ಏನಿಲ್ಲ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹಾಗೆ ವೆದರು ಅಂತೂ ಸಖತ್ತಾಗಿತ್ತು. ಅಷ್ಟು ಬಿಸಿಲಿದ್ರೂ ಫಾಗ್ ಬೀಳ್ತಾಯಿತ್ತು, ಅದು ತುಂಬ ಚೆನ್ನಾಗಿತ್ತು. ಇನ್ನು ಗೊತ್ತಲ್ಲ ಮಲೆನಾಡು ಅಂದಮೇಲೆ ಹೇಳಬೇಕಾಗೇ ಇಲ್ಲ, ಮಲೆನಾಡು ಬಗ್ಗೆ ವರ್ಣಿಸೋಕ್ಕೆ ಪದಗಳು ಸಾಕಾಗಲ್ಲ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿತ್ತು ಮಾತ್ರ ಜರ್ನಿ ಅಂತೂ. ಆಮೇಲೆ ಇನ್ನೊಂದು ಏನಪ್ಪ ನಮಗೆ ಅಲ್ಲಿ ಬೇಜಾರಾಗಿದ್ದು ಅಂತಂದರೆ, ನೋಡಿ ಇವಾಗ ಇಲ್ಲಿ ದೇವಸ್ಥಾನದ ಹತ್ರ ಪಾರ್ಕಿಂಗ್ ಏರಿಯಾ, ಈ ಕಡೆ ಪಾರ್ಕಿಂಗಿಗೆ ಅಂತ ಹೇಳ್ಬಿಟ್ಟಿದೆ. ಅಲ್ಲಿ ಎಲ್ಲ ವಾಟರ್ ಬಾಟಲು ಎಲ್ಲ ಕುಡಿದು ಅಲ್ಲೇ ಬಿಸಾಕ್ಬಿಟ್ಟು ಹೋಗಿದ್ರು. ಅದನ್ನು ನಾವು ನೇಚರ್ನ ನಾವು ಕ್ಲೀನಾಗಿ ಇಟ್ಕೊಂಡ್ರೆ ನಮ್ಮನ್ನು ನೇಚರು ಅಂದರೆ ಆ ಆರೋಗ್ಯ ಚೆನ್ನಾಗಿರುತ್ತೆ ಅಂತ ಹೇಳ್ತಾರಲ್ಲ, ಹಾಗೆ ಬಾಟಲ್ಸ್ ಎಲ್ಲ ಅಲ್ಲೇ ಬಿದ್ದಿತ್ತು. ಡಸ್ಟ್ಬಿನ್ ಎಲ್ಲ ಇಟ್ಟಿರ್ತಾರೆ ಹಾಕೋಕ್ಕೇನಪ್ಪ, ಅದು ಸ್ವಲ್ಪ ಬೇಜಾರಾಯಿತು ನೋಡಿ. ಆಮೇಲೆ ನೋಡಿ ಇಲ್ಲಿ ಎಲ್ಲ ರೀಲ್ಸ್ ಮಾಡ್ಕೋತಾ ಇದ್ದಾರೆ. ಈ ಪ್ಲೇಸಿಗೆ ಬಂದಮೇಲೆ ರೀಲ್ಸ್ ಮಾಡದೆ ಹೇಗೆ ಹೋಗೋದು ಅಂತ ಹೇಳ್ಬಿಟ್ಟು ಹುಡುಗರೆಲ್ಲ ಬೈಕ್ ರೈಡ್ ಬಂದು ರೀಲ್ಸ್ ಮಾಡ್ಕೋತಾ ಇದ್ದಾರೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ತುಂಬ ಹಳೆಯ ಕಾಲದ ದೇವಸ್ಥಾನ ಇದಂತೂ. ಎಷ್ಟು ಇದು ಅಂತೆಲ್ಲ ಗೊತ್ತಿಲ್ಲ, ಮೋಸ್ಟ್ಲಿ ನನಗನ್ಸಂಗೆ ಒಂದು ಫೈವ್ ಹಂಡ್ರೆಡ್ ಇರ ಇಯರ್ಸ್ ಬ್ಯಾಕ್ ಇರ್ಬೋದು ಅಂತ ಅನ್ಕೋತೀನಿ. ಇಲ್ಲಿ ನೋಡಿ ಎಷ್ಟು ಸಖತ್ತಾಗಿದೆ ವೆದರ್ ಅಂತೂ. ಸುತ್ತಮುತ್ತ ಗುಡ್ಡ, ಬೆಟ್ಟ ಗುಡ್ಡ, ಮರ ಗಿಡಗಳ ಮಧ್ಯ ದೇವಸ್ಥಾನ, ಏನೋ ಒಂಥರ ಸ್ವರ್ಗ ಅಂತಲೇ ಹೇಳ್ಬೋದು, ಆ ಥರ ಇತ್ತು. ನಾವು ಹೋದಾಗೇನು ತುಂಬ ಜನ ಇರಲಿಲ್ಲ, ಆಮೇಲೆ ಬರೋಕ್ಕೆ ಸ್ಟಾರ್ಟ್ ಮಾಡಿದ್ರು.
ನಾವು ಹೋದಾಗ ಅರೌಂಡ್ ಒಂದು ಫೈವ್ ಫೈವ್ ಆಗಿತ್ತು ಅನಿಸುತ್ತೆ. ಆಮೇಲೆ ಬರೋಕ್ಕೆ ಸ್ಟಾರ್ಟ್ ಮಾಡಿದ್ರು. ತುಂಬ ಚೆನ್ನಾಗಿದೆ ದೇವಸ್ಥಾನ ಅಂತೂ. ಬಟ್ ಅಂದರೆ ಅಲ್ಲಿ ದರ್ಶನ ಮಾಡೋಕ್ಕೆ ಆಗಲ್ಲ, ಬೆಳಗ್ಗೆ ಮಾರ್ನಿಂಗ್ ಮಾತ್ರ ಒನ್ ಟೈಮ್ ಅಷ್ಟೇ ಪೂಜೆ ಮಾಡೋದಂತೆ. ಹಾಗಾಗಿ ಒಳಗಡೆ ಏನು ಡೋರೇನು ಓಪನ್ ಇರಲಿಲ್ಲ, ಹಾಗೆ ಹೊರಗಡೆಯಿಂದ ನೋಡಿಕೊಂಡು ಬಂದ್ವಿ. ನೋಡಿ ಹೇಗಿದೆ ಅಂತೇಳ್ಬಿಟ್ಟು ನಮ್ಮ ಗೊಂಬೆ ಮಂಗಾರಿ ಫುಲ್ ಮಜಾ ಮಾಡ್ತಿದ್ದಾಳೆ. ಭರತ್ ಕುಮಾರಿ ಮುದ್ದು ಇಲ್ಲ ನೋಡು. ನೋಡಿ ಕೇಳಿಸ್ಕೊಂಡ್ರಲ್ಲ, ಹಕ್ಕಿ ಚಿಲಿಪಿಲಿ ಕಲರವ ಕೇಳಿ ಮನಸ್ಸು ತಂಪಾಯಿತು. ವೀವಂತೂ ಮಸ್ತಾಗಿತ್ತು. ಇನ್ನೂ ಒಂದು ಸ್ವಲ್ಪ ಜಿಡಿ ಜಿಡಿ ಮಳೆ ಬೀಳ್ತಾ ಇದ್ದರೆ ಇನ್ನೂ ಸಖತ್ತಾಗಿರುತ್ತೆ ವೆದರು. ಆದ್ರೂ ಅಷ್ಟು ಬಿಸಿಲಿದ್ರೂ ಎಷ್ಟು ಕೂಲಾಗಿತ್ತು ಗೊತ್ತಾ, ವೆದರ್ ಅಂತೂ ಸಖತ್ತಾಗಿತ್ತು ಮಾತ್ರ. ಫಾಗ್ ನೋಡಿ, ಆಗಲೇ ಫಾಗ್ ಬೀಳ್ತಾ ಇದೆ ನೋಡಿ. ಹಾಗೆ ಎಲ್ಲ ಎಂಜಾಯ್ ಮಾಡಿಕೊಂಡು ಫೋಟೋಸು ವೀಡಿಯೋಸ್ ಎಲ್ಲ ಮಾಡ್ಕೊಂಡು ಬಂದ್ವಿ. ಗೊಂಬೆ ಬರಲ್ಲ ನೀನು ಇಲ್ಲಿ, ಗೊಂಬೆ ಬರಲ್ಲ, ಬಾಯ್. ಪೆನ್ ಕಿಸ್ ಕೊಡು ಗೊಂಬೆ, ಪೆನ್ ಕಿಸ್ ಕೊಡಪ್ಪ. ಕ್ಯಾಪಿನ ಮೇಲೆ ಕಣ್ಣು ಅವ್ರಿಗೆ.
ಅಲ್ಲಿ ಮಮ್ಮಿ ನಿನ್ಗೆ ಹಾಕು ಅಂತಿರೋದು ಇದ್ದಾಳೆ ನಿಂಗೆ ಹಾಕು ಕಿವಿಗೆ ಅಂತ. ಬೇಡ್ವಾ? ಕೊಡು ನಂಗೊಂದು. ಕೊಡಲ್ಲ. ಕೊಡಪ್ಪ ಕೊಡಪ್ಪ ಕೊಡ ಕೊಡಲ್ಲ. ಬಿದ್ದೋಯ್ತು.
ಕೋಪ ಮಾಡ್ಕೊಳತ್ತೆ ಅದು.
ಆಪ್ಷಾ
ಬಾ.
ತವಂತ ನೋಡಲ್ಲಿ.
ಹೋಗು ಅಕ್ಕನ ಹತ್ರ.
ವೈಶಿನಿ ಕೊಡಿದ್ದ.
ಹೋಗ್ತೀಯ ಅವ್ರ ಜೊತೆ ಮನೆಗೆ ಗೊಂಬೆ?
ನಾನು ಹಿಂಗೆ ಆಟ ಆಡಿಸ್ತೀನಿ ಬಾ, ಚಾಕಿ ಕೊಡ್ತೀನಿ ಬಾ. ಚಾಕಿ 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 ಚಾಕಿ. ಓ ಚಾಕಿ ಅಂದ್ರೆ ಉರುತ್ತೆ ಇದು.
ಬಂದ್ಬಿಟ್ಲು.
ನಂತರ ಇದು. ಓನಪ್ಪ.
ಚಾ ಕೊಡಿ ಇವಾಗ, ಚಾಕಿ ಅಂತೆ.
ಕೇಳ್ತೆ ವೈಶು.
ಏ ಕೊಡಲೇ.
ಏ ಚಲೋ ಅಂತೆ.
ಓನಪ್ಪ.
ಬಾ, ಒಂದ್ ಫೋಟೋ ತಗೊಂಬರ್ತಾರೆ ರಂಜು, ಬಾ.
ಓನಪ್ಪ. ಬಿತ್ತು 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 ಬಿತ್ತು. ಅಲ್ಲಲ್ಲಿ ಹೊರಟ್ರು ಬೇಗ ಬೇಗ. ಅಲ್ಲಡು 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 ಅಲ್ಲಡು. ಅಯ್ಯೋ.
ನೋಡಿ, ನಮ್ಮ ಗೊಂಬೆ ಬಂಗಾರಿಗೆ ಎಷ್ಟೊಂದು ಜನ ಫ್ರೆಂಡ್ಸ್ ಸಿಕ್ಕಿದ್ದಾರೆ ಅಂತ ಹೇಳ್ಬಿಟ್ಟು, ಫ್ರೆಂಡ್ಸ್ ಅನ್ನೋದಕ್ಕಿಂತ ಫ್ಯಾನ್ಸ್ ಅಂತಲೇ ಹೇಳ್ಬೋದು. ಅವ್ರುಗಳಿಗೆಲ್ಲ ತುಂಬ ಇಷ್ಟ ಆಗೋಗ್ಬಿಡ್ತು. ಅಕ್ಕ ತುಂಬ ಕ್ಯೂಟಾಗಿದ್ದಾಳೆ ನಿಮ್ಮ ಮಗಳು ಅಂತೇಳಿ ತುಂಬ ಕಾಂಪ್ಲಿಮೆಂಟ್ಸ್ ಕೊಟ್ಬಿಟ್ಟು ಹೋದರು. ಹಾಗೆಯೇ ಅವಳು ಹಾಕೊಂಡಿದ್ದ ಕ್ಯಾಪನ್ನು ಹಾಗೆ ಗಿಫ್ಟ್ ಕೊಟ್ಬಿಟ್ಟು ಹೋದರು ಅವ್ರಿಗೆ. ನಮ್ಮ ಕಡೆಯಿಂದ ಇಟ್ಕೊಳ್ಳಿ ಅಕ್ಕ, ಅವಳಿಗೆ ತುಂಬ ಖುಷಿಯಾಗಿದೆ, ಇಷ್ಟ ಆಗಿದೆ ಅದು ಅಂತ ಹೇಳ್ಬಿಟ್ಟು ಅವಳಿಗೇನೆ ಕೊಟ್ಬಿಟ್ಟು ಹೋದರು. ಹಾಗೆಯೇ ಇಲ್ಲಿ ಬರ್ತಾ ಇರಬೇಕಾದ್ರೆ ಆ ಕಡೆಯಿಂದ ಒಂದು ವೆಹಿಕಲ್ ಬರ್ತಾಯಿತ್ತು. ಅವರು ಯಾವುದೋ ಕಾಡು ಪ್ರಾಣಿ ಇದೆ ಅಂತ ಹೇಳಿದ್ರು. ಹಾಗೆ ಅದಕ್ಕೆ ನೋಡೋಣ ಬರುತ್ತಾ ಅಂತ ವೀಡಿಯೋ ಆನ್ ಮಾಡಿಕೊಂಡೆ. ನಾವು ಬರೋ ಅಷ್ಟರಲ್ಲಿ ಅದು ಹೋಗ್ಬಿಟ್ಟಿತ್ತು ಅನಿಸುತ್ತೆ. ಆಮೇಲೆ ಎಲ್ಲ ನೋಡಿಕೊಂಡು ಇವಾಗ ಮನೆಗೆ ರಿಟರ್ನ್ ಹೊರಡ್ತಾ ಇದ್ದೀವಿ. ಈ ವಿಡಿಯೋ ಇಷ್ಟ ಆಗಿದ್ರೆ please like, share and comment. ಇನ್ನು ಯಾರು subscribe ಮಾಡದೆ ನೋಡ್ತಾ ಇದ್ದೀರಾ, please subscribe to my channel. Thank you for watching. ಆಮೇಲೆ ಇದು ಸಕಲೇಶ್ಪುರದಿಂದ ಎಷ್ಟು ಕಿಲೋಮೀಟರ್ ಆಗುತ್ತೆ ಅಂತ ಹೇಳೋದೇ ಮರೆತೆ. ಇದು ಸಕಲೇಶ್ಪುರದಿಂದ ಒಂದು ತರ್ಟಿ ಫೈವ್ ಕಿಲೋಮೀಟರ್ಸ್ ಆಗುತ್ತೆ. ಏನು ತುಂಬ ಲಾಂಗ್ ಅಂತ ಏನು ಅನಿಸಲ್ಲ, ರೋಡ್ ತುಂಬ ಚೆನ್ನಾಗಿದೆ. ಒಂದು ಸತಿ ವಿಸಿಟ್ ಮಾಡಿ, ಇನ್ನೂ ಯಾರು ವಿಸಿಟ್ ಮಾಡಿಲ್ಲ ಅಂದರೆ. ಪ್ಲೇಸ್ ಅಂತೂ ಆಸಮ್ ಆಗಿದೆ ಅಂತಲೇ ಹೇಳ್ಬೋದು. ಇವಾಗ ಮಳೇಲಿ ಹೋದರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ನಾವು ಹೋದಾಗ ಮಳೆ ಇರಲಿಲ್ಲ ಅಷ್ಟೇ. ಒಂದು ಸರಿ ವಿಸಿಟ್ ಮಾಡೋದನ್ನ ಮರಿಬೇಡಿ. ಈ ವಿಡಿಯೋ ನೋಡಿದ್ದಕ್ಕೆ ಎಲ್ರಿಗೂ ಧನ್ಯವಾದಗಳು. Thank you for watching. ಹೀಗೇ ನೋಡ್ತಾ ಇರಿ. ಬಾಯ್ ಬಾಯ್.